ಬೆಂಗಳೂರು ನಗರದ ಜಿಲ್ಲಾ ಮಟ್ಟದ ಗೆಲುವು ಸಾಧಿಸಿದ್ದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಬಾಗಲೂರು ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ಬೆಂಗಳೂರು ಉತ್ತರ ತಾಲೂಕಿನ ಬಾಗಲೂರು ಸರ್ಕಾರಿ ಶಾಲೆ ಇದಾಗಿದೆ ಬೆಂಗಳೂರು ನಗರದಲ್ಲಿ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ ಗೆಲುವು ಸಾಧಿಸಿದ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದಂತಹ ಗ್ರಾಮಸ್ಥರು ಬಾಗಲೂರು ಗ್ರಾಮಸ್ಥರಿಂದ ಗೆಲುವು ಸಾಧಿಸಿದ ವಾಲಿಬಾಲ್ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು ಸಪ್ತವಾಗಿ ಎರಡನೇ ಬಾರಿಗೆ ಗೆಲುವು ಸಾಧಿಸಿದ ಬಾಗಲೂರು ಶಾಲೆಯ ತಂಡ ಜಿಲ್ಲಾ ಮಟ್ಟದ ಪಂದ್ಯ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಮಾತಾಡ್ತಿದ್ದೇವೆ ನಮ್ಮ ನಾವು ಡಿಸ್ಟ್ರಿಕ್ಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ವಿ ಡಿಸ್ಟಿಕ್ ಲೆವೆಲಲ್ಲೂ ಗೆದ್ದು ಅಲ್ಲಿ ತುಂಬ ಅಷ್ಟೇ ಇತ್ತು ಮ್ಯಾಚ್ಗಳು ಹಾಗೂ ಗೆದ್ದಿದ್ದೇವೆ ಅದು ಗೆಲ್ಲಕ್ಕೆ ಕಾರಣ ನಮ್ಮ ಪಿ ಟಿ ಸರ್ ಜಿ ಪಿ ಸರ್ ಇನ್ನೂ ನುರಿತ ಒಳ್ಳೆ ಉತ್ತಮ ನಮಗೆ ಶಿಕ್ಷಣವನ್ನು ಕೊಟ್ಟು ಒಳ್ಳೆ ಒಳ್ಳೆ ಪ್ರೈಜನ್ನ ಕೊಟ್ಟಿದ್ವಿ ನಮ್ಮ ಜೊತೆ ಅಂಡರ್ ಸೆವೆಂಟೀನಲ್ಲಿ ನಾಲ್ಕು ಪಂದ್ ನಾಲ್ಕು ಕ್ರೀಡಾಕೂಟ ಇತ್ತು ನಾಲ್ಕು ಮ್ಯಾಚಸ್ ಇತ್ತು ಅದರಲ್ಲಿ ನಾವು ಗೆದ್ದು ಫಸ್ಟ್ ಬಂದಿದ್ದೇವೆ ನಮ್ಮ ಎಲ್ಲಿ ನಾವು ಗೆದ್ದಿರೋದೆಲ್ಲ ನಮ್ಮ ಕ್ರೆಡಿಟ್ ನಮ್ಮ ಜಿ ಪಿ ಸರ್ ನಮ್ಮ ಪಿ ಟಿ ಸರ್ ಗೆ ಅವರಿಂದ ನಾವು ಇಷ್ಟು ಹೋಗ್ತಿದ್ದೀವಿ ಮತ್ತು ಡಿವಿಷನ್ ಲೆವೆಲ್ಗೂ ಸೆಲೆಕ್ಟ್ ಆಗಿದೆ ವಾಲಿಬಾಲ್ ಅಲ್ಲಿ ಎರಡು ಸಾರಿ ಡಿವಿಷನ್ ನಡೆದಿದೆ ಎರಡು ಸಾಲ ಡಿವಿಷನ್ ಗೆದ್ದು ತಿರ್ಗ ಕಬಡ್ಡಿಯಲ್ಲಿ ಒಂದು ಸಲ ಡಿವಿಷನ್ ಗೆದ್ದಿದ್ದೀವಿ ಕ್ಲಸ್ಟರು ತಾಲೂಕು ಮಟ್ಟ ಅಂತ ಎಲ್ಲ ಗೆದ್ಕೊಂಡು ನಾವು ಈಗ ಡಿವಿ ವಾಲಿಬಾಲ್ ನಲ್ಲಿ ಡಿವಿಷನ್ ಲೆವೆಲ್ಗೆ ಮೂರನೇ ವರ್ಷ ಸೆಲೆಕ್ಟ್ ಆಗಿದ್ದೀರಿ ಎಲ್ಲ ನಾವು ಕ್ರೆಡಿಟ್ ಎಲ್ಲ ಜಿ ಪಿ ಸರ್ ಇದಕ್ಕೆಲ್ಲ ಕಾರಣ ನಮ್ಮ ಬಾಗ್ಲೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ದಾನಿಗಳು ಮತ್ತು ನಮ್ಮ ಶಾಲೆಯ ಎಚ್ ಎಂ ಮ್ಯಾಮ್ ಮತ್ತು ಶಾಲೆಯ ಸಿಬ್ಬಂದಿ ವರ್ಗ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಪೋಷಕರಿಗೆ ಎಲ್ಲರಿಗೂ ಇದು ಇದು ಎಸ್ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಮತ್ತು ಎಲ್ಲರಿಗೂ ಇದು ನಮ್ಮ ಕ್ರೆಡಿಟ್ ಸೇರಬೇಕಾಗಿತ್ತಂದರೆ ಸಹಕಾರ ಸೇರಬೇಕು ನಾನು ದೈಹಿಕ ಇಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಬಂದೆ ಇಲ್ಲಿಗೆ ಐದು ವರ್ಷ ಆಯಿತು ಐದು ವರ್ಷದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮೊದಲನೇ ಬಾರಿಗೆ ವಾಲಿಬಾಲು ಡಿವಿಷನ್ ಮಟ್ಟಕ್ಕೆ ನಮ್ಮ ಶಾಲಾ ಕ್ರೀಡಾಪಟುಗಳನ್ನು ತಗೊಂಡ್ಬೋದು ಅದಕ್ಕೆಲ್ಲ ನಮಗೆ ಸಹಕಾರ ನಮಗೆ ಊರಿನ ದಾನಿಗಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಹಾಗೆ ಎಸ್ ಪಿ ಎಂ ಸಿ ಅಧ್ಯಕ್ಷರು ಸದಸ್ಯರು ನಮ್ಮ ಶಾಲೆಯ ಉಪ ಪ್ರಾಂಶುಪಾಲರು ಎಲ್ಲ ಸಿಬ್ಬಂದಿ ಹೊಂದಿದರ ಸಹಕಾರದಿಂದ ನಾನು ಈ ಒಂದು ಸಾಧನೆ ಮಾಡಲಿಕ್ಕೆ ಸಹ ಸಹಕಾರ ಆಯಿತು ನಾವು ಸತತವಾಗಿ ವಾಲಿಬಾಲಲ್ಲಿ ಎರಡನೇ ಬಾರಿಗೆ ಡಿವಿಜನ್ ಮಟ್ಟಕ್ಕೆ ಹೋಗ್ತಾಯಿದ್ದೀವಿ ನಮ್ಮ ಶಾಲೆಗೆಲ್ಲ ಹಳ್ಳಿಗಳಿಂದ ಬರ್ತಕ್ಕಂಥ ಕ್ರೀಡಾಪಟುಗಳು ಹೆಚ್ಚಿಂದಾಗಿರೋದ್ರಿಂದ ಅವ್ರಿಗೆ ಯಾವ ರೀತಿ ಕಠಿಣ ಅಭ್ಯಾಸವನ್ನು ಕೊಟ್ಟು ಅವ್ರಿಗೆ ಸತತವಾಗಿ ಎರಡನೇ ಬಾರಿ ನಾವು ವಾಲಿಬಾಲ್ಗೆ ಹೋಗ್ತಾಯಿದ್ದೀವಿ ಲಾಸ್ಟ್ ಇಯರು ನಾವು ಕಬಡ್ಡಿ ಡಿವಿಜನ್ ಮಟ್ಟದ ತನಕ ಹೋಗಿದ್ವಿ ಸೊ ಹೀಗಾಗಿ ನಾವು ಏನು ಹೇಳ್ಕೊಡ್ತೀವಿ ಅದರ ಕಲಿಬೇಕು ಅನ್ನೋ ಆಸಕ್ತಿ ನಮ್ಮ ಕ್ರೀಡಾಪಟುಗಳಲ್ಲಿ ಇರೋದ್ರಿಂದ ಹಾಗೆ ನಮಗೆ ಎಲ್ಲ ನಮ್ಮ ನೋಡಿ ನಾನು ಈ ಶಾಲೆಗೆ ಬಂದು ಐದು ವರ್ಷ ಆಯಿತು ಆದ್ರೂ ನಾವು ಇಷ್ಟು ಸಾಧನೆ ಮಾಡಲಿಕ್ಕೆ ನನಗೆ ಇಲ್ಲಿರ್ತಕ್ಕಂಥ ಊರಿನ ದಾನಿಗಳು ನನಗೆ ಪ್ರಮುಖವಾಗಿ ಅವ್ರ ಸಹಕಾರದಿಂದ ನಾನು ಈ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಸಹಕಾರ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸಲ್ಲಪ್ಪಣ್ಣವರಾಗಿರ್ಬೋದು ಪ್ರಭುಸ್ವಾಮಿ ಆಗಿರ್ಬೋದು ಹಾಗೆ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಂಜಿನಪ್ಪ ಅವರಾಗಿರ್ಬೋದು ಆಮೇಲೆ ಶಿವಣ್ಣವರಾಗಿರ್ಬೋದು ಆನಂದ್ರವರಾಗಿರ್ಬೋದು ಕೃಷ್ಣ ಅವರಾಗಿರ್ಬೋದು ಅವರೆಲ್ಲರ ಸಹಕಾರದಿಂದ ನಾವೊಂದು ಈ ಒಂದು ಸಾಧನೆ ಮಾಡಲಿಕ್ಕೆ ನಮಗೆ ಬೆನ್ನೆಲುಬಾಗಿ ಅವ್ರು ನಿಂತಿದ್ದಾರೆ ನೋಡಿ ಯಾವುದೇ ಒಬ್ಬ ಕ್ರೀಡಾಪಟು ಗುರಿ ಸಾಧಿಸ್ಕೊಂಡು ಹೋದರೆ ಅದ್ರ ಹಿಂದೆ ಗುರು ಇರಬೇಕು ಅನ್ನೋ ಒಂದು ನಾಣ್ಣುಡಿ ಇದೆ ಅದಕ್ಕೆ ತಕ್ಕಂತೆ ನಾವು ನಮ್ಮ ಕ್ರೀಡಾಪಟುಗಳಿಗೆ ಉತ್ತೇಜನವನ್ನು ನೀಡ್ತಾ ಪ್ರೋತ್ಸಾಹವನ್ನು ನೀಡ್ತಾ ಅವ್ರಿಗೇನು ಬೇಕೋ ಎಲ್ಲ ರೀತಿಯ ಸಕಲ ಸೌಕರ್ಯಗಳನ್ನು ನಾನು ದಾನಿಗಳಲ್ಲಿ ಪಡ್ಕೊಳ್ತಾ ಈ ಒಂದು ಸಾಧನೆ ಮಾಡೋಕ್ಕೆ ನನಗೆ ಅನುಕೂಲ ಮಾಡಿದ್ದೆ ಲ್ಲಿ ಮೂರು ವರ್ಷ ಸತತವಾಗಿ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮಕ್ಕಳನ್ನು ಉತ್ಕೊಂಡ ಮಾಡ್ತಾ ಇದ್ದಾರೆ ಒಂದು ಬಾರಿ ಕಬಡ್ಡಿ ಎರಡು ಬಾರಿ ವಾಲಿಬಾಲ್ ಈಗ ವಾಲಿಬಾಲಲ್ಲಿ ನಮಗೆ ಮೂರನೇ ವರ್ಷ ಡಿವಿಜನ್ ಹೋಗ್ತಾ ಇದ್ದಾರೆ ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ನಮ್ಮ ಗ್ರಾಮ ಪಂಚಾಯತ್ ಕಾಲೇಜಿನ ಪರವಾಗಿ ನಮ್ಮ ಗ್ರಾಮ ಪರವಾಗಿ ಉದಯಪುರ ಕಾಲೇಜು ಗ್ರಾಮ ಪಂಚಾಯತ್ ಕಾರವನ್ನು ಸಹ ನೀಡ್ತಾ ಇದ್ದೀವಿ ಮುಂದಕ್ಕೂ ನೀಡ್ತೀವಿ ನಮ್ಮ ಬಾಗಲೂರು ಶಾಲೆ ಒಂದು ಉನ್ನತ ಮಟ್ಟಕ್ಕೆ ಡಿವಿಷನ್ ಮಟ್ಟದಲ್ಲಿ ಒಂದು ಹೆಸರು ಮಾಡಲಿ ಅಂತ ಹೇಳಿ ನಾನು ಆಶಿಸ್ತೀನಿ ನಾವು ಏನು ಇವತ್ತು ನಮ್ಮ ಬಾಗಲೂರು ಉನ್ನತ ಮಟ್ಟಕ್ಕೆ ಈ ಒಂದು ವಿಚಾರದಲ್ಲಿ ನಮ್ಮ ಕ್ರೀಡೆಯ ಬಿಜೆಪಿ ಸರ್ ಅವರು ಬಹಳಷ್ಟು ಶ್ರಮ ಇಲ್ಲಿ ಇವರಂಥವರೆಲ್ಲ ಸರ್ಕಾರಿ ಕಾರ್ಯ ಬಡಮಕ್ಕೂ ಇತರ ಬಡ ಮಕ್ಕಳಿಂದ ಇವರ ಕ್ರೀಡೆ ಉನ್ನತ ಇದ್ದಾರೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷಗಳಾಗಿ ನಮ್ಮ ಅತ್ಯೇಕರವಾದ ಕ್ರೀಡೆಗೆ ನಾವು ಮೀಸಲಾಗಿಟ್ಟಿದ್ದೀವಿ ಆ ಒಂದು ಒಂದೇ ರಾಷ್ಟ್ರ ಮಟ್ಟ ಏನು ಅಂತರ ಸಹಾಯ ಮಾಡೋಕ್ಕೆ ಮಾಡುವುದು ಮತ್ತೆ ಅವರ ಎಕ್ಸ್ಪೆನ್ಸಸ್ ಏನಿದೆ ಅವ್ರ ಬೋರ್ಡಿಂಗ್ ಚಾರ್ಜಸ್ ಏನಿದೆ ನಾವು ಗ್ರಾಮ ಪಂಚಾಯಿತಿ ಆ ಅಧ್ಯಕ್ಷರು ಸೇರಿ ಎಲ್ಲ ಸದಸ್ಯರು ಸೇರಿ ನಾವು ಅದನ್ನು ಪಟ್ಟಿ ಮಾಡಿ ನಮ್ಮ ಊರಿನ ಮಕ್ಕಳು ನಮ್ಮ ಯುವಕರು ವಿದ್ಯಾರ್ಥಿಗಳು ಮುಂದೆ ರಾಷ್ಟ್ರದಲ್ಲಿ ಒಂದು ಒಳ್ಳೆಯ ಹೆಸರು ನಮ್ಮ ಗ್ರಾಮ ಪಂಚಾಯತಿ ಅಂತ ಹೇಳ್ಬಿಟ್ಟು ನಾವು ಆಶ್ಚರ್ಯ ನಿರಂತರ ನಿಮ್ಮ ಮುಂದೆ ಜನಸೇನಾ ಕರ್ನಾಟಕ ಟಿವಿ